ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಸೂರ್ಯ ತಪಸ್ವಿ ಜಗದ್ಗುರು ಶಿವಯೋಗೀಶ್ವರರ, ಕಾಯಕ ಯೋಗಿ ಜಗದ್ಗುರು ರೇವಣಸಿದ್ಧ ಶಿವಯೋಗೀಶ್ವರರ, ವಾಕ್ಸಿದ್ಧಿ ಪುರುಷ ಸಿದ್ಧರಾಮ ಶಿವಯೋಗೀಶ್ವರರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಕ್ಷೇತ್ರದ ಅಧಿಷ್ಠಾತೃ ದೇವತೆ ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಅಂಬಾ ಪರಮೇಶ್ವರಿಯನ್ನು ಎನ್ನರುನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಐವತ್ನಾಲ್ಕನೇ ವರ್ಷದ ವೇದಾಂತ ಪರಿಷತ್ತು, ಜಗದ್ಗುರು ಅಪ್ಪಾಜಿಯವರ ಎಂಬತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವ ತನ್ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿರುವ ಇಂದಿನ ಬ್ರಹ್ಮಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ಎನ್ನ ಆರಾಧ್ಯ ದೈವ ಪರಮಾರಾಧ್ಯ ಸದ್ಗುರು ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರಿಗಳಿಗೆ ಪಣಮಟ್ಟು, ಅದೇ ರೀತಿಯಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಜ್ಞಾನವೃದ್ಧರು ವಯೋವೃದ್ಧರಾಗಿರುವ ಪರಮ ಪೂಜ್ಯ ನಿಜಗುಣ ಅಪ್ಪಂಗಳವರ ಅಡಿದಾವರಿಗಳಿಗೆ ವಂದಿಸುತ್ತಾ, ಪರಮ ಪೂಜ್ಯ ಸುಬ್ರಹ್ಮಣ್ಯ ಅಪ್ಪಂಗಳವರ ಅಡಿದಾವರಿಗಳಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸಕಲ ಪೂಜ್ಯರ ಹಾಗೂ ಮಾತಾಜಿಯವರ ಚರಣಾರವಿಂದಗಳಿಗೆ ನತಮಸ್ತಕನಾಗಿ ಸದ್ಗುರುದೇವನ ಉಪದೇಶಾಮೃತವನ್ನಾಲಿಸಿ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕೃತಾರ್ಥ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿವರೆಗೂ ಪೂಜ್ಯರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ಪದ್ಯದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಬಹಳ ಸುಂದರವಾಗಿ ನಮ್ಮೆಲ್ಲರೂ ಕೂಡ ತಿಳಿಯಪಡಿಸ್ತಾ ಬಂದರು. ಆ ಪದ್ಯ ಯಾವುದು ಅಂತಂದ್ರೆ, ನಿಜಗುಣರು ಭಗವಂತನಲ್ಲಿ ಪರಮಾತ್ಮನಲ್ಲಿ ಹೇಗೆ ಬೇಡ್ಕೊಳ್ಬೇಕನ್ನುವುದನ್ನು ನಮಗೆ ತಿಳಿಸ್ತಾ ಇದ್ದಾರೆ.
ಬೇಡುವೆ ನಭವ ನಿಮ್ಮನು ಭವಭವದೊಳು ಮಾಡ್ಯನಗೊಲಿದು ಸುಗುಣ ಸಂತತಿಯನು ಎಂತು ಅಂತಕ್ಕಂಥ ಈ ಪದ್ಯದಲ್ಲಿ ಹೇ ಭವರಹಿತನಾಗಿರ್ತಕ್ಕಂಥ ಸುಖ ಸ್ವರೂಪನಾಗಿರ್ತಕ್ಕಂಥ ಹೇ ಪರಮಾತ್ಮನೇ, ನನಗೆ ಅನಂತ ಜನ್ಮಗಳನ್ನು ಕೊಡು, ಅದರ ಜೊತೆಗೆ ಏನು ಕೊಡು ಅಂತಂದ್ರೆ ಸದ್ಗುಣಗಳನ್ನು ಕೊಟ್ಟು ನನಗೆ ಜನ್ಮವನ್ನು ಕೊಡು ಅಂತ ಭಗವಂತನಲ್ಲಿ ಬೇಡ್ಕೊಡ್ತಾ ಇದ್ದಾರೆ. ನಾವು ಯಾರಲ್ಲಿ ಬೇಡಬೇಕು, ಏನು ಬೇಡಬೇಕನ್ನುವುದನ್ನು ಕೂಡ ನಾವಿಲ್ಲಿ ನಿಜಗುಣರು ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಆದ್ದರಿಂದ ಒಬ್ಬ ದಟ್ಟ ದರಿದ್ರನಾಗಿರ್ತಕ್ಕಂಥ ಭಿಕ್ಷುಕ ಭಗವಂತನನ್ನು ಕುರಿತು ತಪಸ್ಸು ಮಾಡಿದಂತ. ಪರಮಾತ್ಮ ಪ್ರತ್ಯಕ್ಷ ಆಗಿ ಕೇಳಿದ, ನೋಡು, ನಾನು ಒಂದೇ ಸಲ ಪ್ರತ್ಯಕ್ಷ ಆಗೋದು, ಒಂದ ವರ ಕೊಡೋದು, ನಿನಗೇನು ಬೇಕು ಕೇಳು ಅಂತ ಅಂದಾಗ ಆ ಭಿಕ್ಷುಕ ಕೇಳ್ಕೊಂಡಂತ. ಏನು ಕೇಳಿದ ಅಂದ್ರೆ, ಪರಮಾತ್ಮ ಅವ ಕುರುಡಿದ್ದ, ಯುವಕಿದ್ದ, ನಾನು ನನ್ನ ಮರಿಮೊಮ್ಮಗ ಬಂಗಾರದ ತಾಟಿನಲ್ಲಿ ಊಟ ಮಾಡುವುದನ್ನು ನನ್ನ ಕಣ್ಣಿಂದ ನಾನು ನೋಡ್ಬೇಕು, ಅಂಥವರ ಕೊಡು ಅಂತ ಕೇಳ್ಕೊಂಡ. ನೋಡ್ರಿ, ಅದರಲ್ಲಿ ಜಾಣ್ಮೆ ಅದ. ಅವನ ಬಡತನ ಹಿಂಗಬೇಕು, ಆಮೇಲೆ ಅವನಿಗೆ ಮಕ್ಕಳಾಗಬೇಕು, ಮೊಮ್ಮಕ್ಕಳಾಗಬೇಕು. ಅವನು ದೀರ್ಘಾಯುಷ್ಯವನ್ನು ಕೇಳ್ಕೊಂಡ, ಸಂಪತ್ತನ್ನು ಕೇಳ್ಕೊಂಡ ಒಂದೇ ಮಾತಿನಲ್ಲಿ. ಆದ್ದರಿಂದ ತುಕಾರಾಮರು ಕೇಳಿದರು ಭಗವಂತನನ್ನ ಪಾಂಡುರಂಗ ಪ್ರತ್ಯಕ್ಷ ಆದಾಗ ಕೇಳಿದ್ರು ಅವರು, ನಲಗೆ ಮುಕ್ತಿಧನ ಸಂಪದ ಸಂತ ಸಂಗ ದೇಹಿ ಸದಾ ತುಕಾಮಣೆ ಗರ್ಭವಾಸಿ ಸುಖೇ ಗ್ಯಾಲಾವೆ ಅಮಾಸಿ ಅಂತ ಭಗವಂತನಲ್ಲಿ ಪಾಂಡುರಂಗನಲ್ಲಿ ಅವರು ಕೇಳ್ಕೊಂಡ್ರು. ಕರಿಯ ನಿತ್ತೊಡೆವಲ್ಲಿ ಸಿರಿಯ ನಿತ್ತೊಡೆವಲ್ಲಿ ಅಂತ ಹೆಂಗ ಶರಣರು ಕೇಳ್ಕೊಂಡಾರಲ್ಲ, ಈ ಭೋಗ ಭಾಗ್ಯಗಳು ನನಗೆ ಬೇಡ, ನನಗೆ ಸಂತರ ಸಂಘವನ್ನು ಕೊಡುವಂತ ಅದು ಒಂದು ಸದ್ಗುಣ. ಹಂಗೆ ಇಲ್ಲಿ ನಿಜಗುಣರು ಬೇಡ್ಕೊಳ್ತಾ ಇದ್ದಾರ. ಏನು ಕೇಳ್ಕೊಂಡ್ರು ಅಂದ್ರೆ, ಹೇ ಪರಮಾತ್ಮ ನನಗೆ ಏನು ಕೊಡು ಅಂತಂದ್ರೆ ಕರುಣೆ ಹಾಗೂ ವಿದ್ಯೆಗಳುಳ್ಳ ಗುರು ಭಜನೆಯನು ಅಂತ ಕೇಳ್ಕೊಂಡಿದ್ದಾರೆ. ಹೇ ಪರಮಾತ್ಮ, ನನಗೆ ಕರುಣ ಹಾಗೂ ವಿದ್ಯೆಯಿಂದ ಕೂಡಿಕೊಂಡಿರ್ತಕ್ಕಂಥ ಸದ್ಗುರುವಿನ ಸೇವೆಯನ್ನು ನನಗೆ ಕೊಡು ಅಂತ ಇಲ್ಲಿ ಬೇಡ್ಕೊಂಡ್ರು. ನಾವು ಯಾಕಂದ್ರೆ ಗುರವೋ ಬಹವೋ ಸಂತಿ ಶಿಷ್ಯ ವಿತ್ತಾಪಹಾರಕಾಹ, ಗುರವೋ ವಿರಲಾ ಸಂತಿ ಶಿಷ್ಯ ವೃತ್ತಾಪಹಾರಕ ಅಂತ ಗುರುಗೀತೆಯಲ್ಲಿ ಒಂದು ಶ್ಲೋಕ ಬರ್ತದೆ. ಅನೇಕ ಜನ ಗುರುಗಳದಾರ, ಯುಕ್ತಿ ಪ್ರತ್ಯುಕ್ತಿಗಳಿಂದ ಶರಣಾಗತರಾದ ಶಿಷ್ಯರ ವಿತ್ತವನ್ನು ಹರಣ ಮಾಡೋ ಗುರುಗಳದಾರ. ಆದ್ರೆ ಅಂಥ ಗುರುಗಳು ಬೇಡ, ಎಂಥ ಗುರುಗಳು ಬೇಕು ಅಂದ್ರೆ ಶರಣಾಗತನಾದ ಶಿಷ್ಯನ ಭವತಾಪವನ್ನು ಹರಣ ಮಾಡಿ ಅವನನ್ನು ಈ ಭವಬಂಧನದಿಂದ ದೂರ ಮಾಡ್ತಕ್ಕಂಥ ಸದ್ಗುರು ಬಹಳ ವಿರಳ. ಅಂಥ ಗುರುವಿನ ಸೇವೆಯನ್ನು ಕೊಡುವಂಥ ಶಂಕರ ಭಗವತ್ಪಾದರು ಕೂಡ ಒಂದು ಕಡೆ ಅವರು ಕೇಳ್ಕೊಂಡಿದ್ದಾರೆ, ಗುರು ಹೆಂಗಿರಬೇಕು ಅಂದ್ರೆ ದಯಾ ಸಿಂಧುಂ ಬ್ರಹ್ಮನಿಷ್ಠಂ ಭವಬಂಧ ದೂರಂ ಯಸ್ಯ ಕೃಪಾ ಪ್ರಸಾದೇನ ಭವಗೋಸ್ಪದಾಯತೆ ತಾದೃಶಂ ಗುರುಂ ಮೇ ದೇಹಿ ಅಂತ ಭಗವಂತನಲ್ಲಿ ಬೇಡ್ಕೊಂಡ್ರವರು. ಆ ಗುರು ಹೆಂಗಿರಬೇಕು ಅಂತಂದ್ರೆ ಮೊದಲು ಕೇಳಿದ್ರವರು ದಯಾ ಸಿಂಧುಂ, ಆ ಸದ್ಗುರುನಾಥನಲ್ಲಿ ಅವನು ಈ ಭವದಲ್ಲಿ ದುಃಖದಲ್ಲಿ ಅಜ್ಞಾನದಲ್ಲಿ ತಾಪತ್ರಯದಲ್ಲಿ ಕಷ್ಟದಲ್ಲಿ ಬಿದ್ದು ಬಳಲುವ ಜನಗಳನ್ನು ನೋಡಿ, ಜೀವಿಗಳನ್ನು ನೋಡಿ ಅವರನ್ನು ಈ ಭವದಿಂದ ಉದ್ಧಾರ ಮಾಡಬೇಕು ಅಂತಕ್ಕಂಥ ಯಾವ ಗುಣ ಅದಲ್ಲ, ಇದಕ್ಕೆ ಕರುಣಾಗುಣ ಅಂತ ಕರಿತಾರೆ. ಅದಕ್ಕೆ ಹೇಳಿದರು ದುಃಖಿತಾನ್ ದೃಷ್ಟ್ವಾ ತದ್ದುಃಖ ಪ್ರಹರಣ ಇಚ್ಛಾ ಕರುಣ ಅಂತ ಹೇಳಿದರು. ಯಾವುದಕ್ಕೆ ಕರುಣ ಅನ್ನಬೇಕು ಅಂತಂದ್ರೆ ದುಃಖದಲ್ಲಿ ಇರ್ತಕ್ಕಂಥ ಜೀವಿಗಳನ್ನು ನೋಡಿ ಆಯಾವ ದುಃಖವನ್ನು ಕಳಿಯಬೇಕು ಅಂತಕ್ಕಂಥ ಏನು ಬಯಕೆ ಅದ, ಯಾರು ಕಳಿತಾರಲ್ಲ ಆ ಗುಣಕ್ಕೆ ಏನಂತ ಕರಿತಾರೋ ಕರುಣಾಗುಣ ಅಂತ ಕರೀತಾರೆ. ಆದ್ದರಿಂದ ಒಂದು ಸಲ ಅಕ್ಬರ್ ಬಾದಶಾಹನ ಸಭಾದಲ್ಲಿ ಒಂದು ಚರ್ಚೆ ನಡೀತು. ಏನು ಚರ್ಚೆ ನಡೀತು ಅಂದ್ರೆ ಕರುಣಾಗುಣ ಭಾಳ ಶ್ರೇಷ್ಠವಾದ ಗುಣ. ಅಕ್ಬರ್ ಬಾದಶಾಹ ಕೇಳಿದ ಸಭಿಕರನ್ನ, ಪಂಡಿತರನ್ನ, is Duniya May ಸಬ್ಸೆ ಬಡಿಯಾ ಆದ್ಮಿ, ಶ್ರೇಷ್ಠ ಆದ್ಮಿ ಕೌನ್ ಹೈ ಅಂತ ಕೇಳಿದ. ಅಂದ್ರೆ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದಾಗ ಅದರಾಗ ಒಬ್ಬ ಪಂಡಿತ ಎದ್ದ ಎದ್ದು ಏನು ಹೇಳಿದ ಅಂತಂದ್ರೆ, ಜಿಸ್ಕೆ ಪಾಸ್ ಧನ್ ಹೈ ದೌಲತ್ ಹೈ ಓ ಸಬ್ಸೆ ಬಡಿಯಾ ಆದ್ಮಿ, ಶ್ರೇಷ್ಠ ಆದ್ಮಿ ಅಂತಂದ. ಅಕ್ಬರ್ ಬಾದ್ಶಾ ಅಂದ, ಬೈಟ್ ಜಾವು ಅಂದ, ನೀ ಕುಳಿತ್ಕೋ ಅಂತಂದ. ಇನ್ನೊಬ್ಬ ಎದ್ದ, ಅವಂದ ಜಿಸ್ಕೆ ಪಾಸ್ ಸತ್ತಾ ಹೈ, ಸತ್ತಾ ಅಂದ್ರೆ ಹಿಂದಿಯೊಳಗೆ ಅಧಿಕಾರ, ಜಿಸ್ಕೆ ಪಾಸ್ ಸತ್ತಾ ಹೈ ಓ ಬಡ ಆದ್ಮಿ ಅಂತಂದ. ಹಾಂ, ಆಪಿ ಬೈಟ್ ಜಾಯಿ, ನೀನು ಕುಳಿತ್ಕೋ ಅಂತಂದ. ಇನ್ನೊಬ್ಬ ಎದ್ದ, ಇನ್ನೊಬ್ಬ ಎದ್ದು, ಮಹಾರಾಜ್ ಜಿಸ್ಕೆ ಪಾಸ್ ವಿದ್ಯಾ ಹೈ ಪಾಂಡಿತ್ಯ ಹೈ ಓ ಸಬ್ಸೆ ಬಡ ಆದ್ಮಿ ಅಂದ. ಆಪ್ ಬಿ ಬೈಟ್ ಜಾओ, ಕುಂತ್ಕೋ ಅಂತಂದ್ರೆ ಇದು ಸರಿಯಾದ ಉತ್ತರ ಅಲ್ಲ ಅಂತ. ಆಮೇಲೆ ಅಲ್ಲಿ ಬೀರ್ಬಲ್ ಕುಂತಿದ್ದ. ಹೇ ಬೀರ್ಬಲ್, ಇಸ್ಕೆ ಬಾರೆ ಮೇ ಆಪ್ ಕುಚ್ ಕಹ ಸಕ್ತೆ ಹೈ? ಹೇ ಬೀರ್ಬಲ, ಇದ್ರ ಬಗ್ಗೆ ನೀ ಏನಾದರೂ ಹೇಳ್ತೀಯೇನೋ ಅಂತಂದಾಗ ಬೀರ್ಬಲ್ ಅಂತಂದ, Is ದುನಿಯಾ ಮೇ ಸಬ್ಸೆ ಶ್ರೇಷ್ಠ ಆದ್ಮಿ ವೋ ಹೈ. ಈ ದುನಿಯಾದಲ್ಲಿ, ಈ ಜಗತ್ತಿನಲ್ಲಿ ಶ್ರೇಷ್ಠ ಆದ್ಮಿ ವ್ಯಕ್ತಿ ಯಾರು ಅಂತಂತಂದ್ರೆ ಔರೋಂಕ. ಔರೋಂಕ ಅಂದ್ರೆ ದುಸ್ರೋಂಕ, ಬೇರೆದವರ ಕಷ್ಟದಲ್ಲಿದ್ದವರ ದುಃಖವನ್ನು ನೋಡಿ ಔರೋಂಕ ದುಃಖಕ್ಕೂ ದೇಖೆ ಉಸ್ ದುಃಖಕ್ಕೂ ಜೋ ದೂರ್ ಕರ್ತೆ ಹೈ ಓ ಸಬ್ಸೆ ಶ್ರೇಷ್ಠ ಆದ್ಮಿ ಹೈ ಅಂತಂದ. ಅಂದ್ರೆ ಈ ಜಗತ್ತಿನಲ್ಲಿ ಕಷ್ಟದಲ್ಲಿ ಇದ್ದವರ ದುಃಖವನ್ನು ನೋಡಿ ಆ ದುಃಖವನ್ನು ಯಾರು ದೂರ ಮಾಡಬೇಕು ಅಂತ ದಯಾ ಕರುಣಾಗುಣ ಉಳ್ಳವದಾರಲ್ಲ ಅವರೇ ಶ್ರೇಷ್ಠ ವ್ಯಕ್ತಿ ಅಂತ ಬೀರ್ಬಲ್ಲ ಹೇಳಿದ. ಆದ್ದರಿಂದ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣ. ಇದು ಮಹಾತ್ಮರಲ್ಲಿ ಸಹಜವಾಗಿರ್ತದ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ ಅಂತ ಹೇಳ್ಕೊಂಡು ಬಂದ ಹಾಗೆ ಇಲ್ಲಿ ಆಚಾರ್ಯ ಹೇಳಿದ್ರು. ಮೊದಲನೇ ಗುಣ ಯಾವುದು ಅಂದ್ರೆ ಗುರುವಿನಲ್ಲಿ ದಯಾಸಿಂಧುಂ ಬ್ರಹ್ಮನಿಷ್ಠಂ. ಎರಡನೇ ಗುಣ ಏನು ಅಂತಂದ್ರೆ ಬ್ರಹ್ಮನಿಷ್ಠ. ಬ್ರಹ್ಮನಿಷ್ಠ ಅಂತಂದ್ರೆ ಅವನು ನಾನು ಪರಬ್ರಹ್ಮ ಸ್ವರೂಪನೇ ಇದ್ದೇನೆ ಅಂತಕ್ಕಂಥ ಯಾವ ಜ್ಞಾನ ಇದೆಯಲ್ಲ, ಆ ಜ್ಞಾನ ಹೇಗಿರ್ತದಂತಂದ್ರೆ ನಮಗೆ ನಾನು ಹೇಗೆ ಜೀವಾತ್ಮನಿದ್ದೇನೆ, ನಾಮರೂಪದಲ್ಲಿ ಎಷ್ಟು ಸತ್ಯತ್ವ ಬುದ್ಧಿ ಇರ್ತದಲ್ಲ, ಅದೇ ಬುದ್ಧಿ ಏನಿರ್ತದಂದ್ರೆ ಅಹಂ ಪರಂ ಬ್ರಹ್ಮ ಅಸ್ಮಿ ಯಸ್ಯ ಮತಿ ಯಸ್ಯ ನಿಷ್ಠ ಸಾ ಬ್ರಹ್ಮ ಸ ಬ್ರಹ್ಮನಿಷ್ಠ ಅಂತ ಅವರಿಗೆ ಏನಂತ ಕರಿತಾರ ಅಂದ್ರೆ ಬ್ರಹ್ಮನಿಷ್ಠರು ಅಂತ ಕರೀತಾರ. ಆದ್ದರಿಂದ ಪುಣ್ಯಾತ್ಮರೇ, ಇಲ್ಲಿ ನಿಜಗುಣರು ಕೇಳ್ಕೊಳ್ತಾ ಇದ್ದಾರ, ಇಂಥ ಗುರುವಿನ ಎರಡು ಗುಣಗಳಿಂದ ಲಕ್ಷಿತವಾಗಿರ್ತಕ್ಕಂಥ ಸದ್ಗುರುನಾಥನ ಸೇವೆಯನ್ನು ನನಗೆ ಕೊಡು ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಪರಮುಕ್ತಿ ಒಲುಮಿಗೆ ಗುರು ಸೇವೆಯೇ ಸೂಚನೆ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ನಾವು ನ ಶಾಸ್ತ್ರ ಪ್ರಾಪ್ಯತೆ ಬ್ರಹ್ಮವಿದ್ಯಾ ನತು ತರ್ಕ ವಿತರ್ ವಿತರ್ಕನಾಥ್ ಪ್ರಾಪ್ಯತೆ ಅಧ್ಯಾತ್ಮ ವಿದ್ಯಾ ಕೇವಲಂ ಗುರು ಸೇವನಾಥ್ ಅಂತ ಹೇಳಿದ್ದಾರೆ. ನಮ್ಮ ಸ್ವರೂಪದ ಸಾಕ್ಷಾತ್ಕಾರ ನಮ್ಗೆ ಆಗ್ಬೇಕಾಗಿತ್ತು ಅಂದ್ರೆ ಅದು ಯಾವುದರಿಂದ ಆಗ್ತದಂದ್ರೆ ಗುರುವಿನ ಕೃಪೆಯಿಂದ ಆಗ್ತದೆ. ಗುರು ಕೃಪಾ ಇಲ್ಲದ ಆಗೋದಿಲ್ಲ. ಆದ್ದರಿಂದ ನಾ ಭಾಳ ಶಾಸ್ತ್ರ ಓದಿದನಿ, ನಾ ಭಾಳ ಪಂಡಿತದನಿ ಅಂದರೂ ಕೂಡ ಅದು ಆಗೋದಿಲ್ಲ. ಮತ್ತು ನಾ ಭಾಳ ತರ್ಕ ವಿತರ್ಕದಲ್ಲಿ ಊಹಾಪೋಹದಲ್ಲಿ ನಾನು ಭಾಳ ವಿಚಕ್ಷಣ ಮತಿ ಅದನೆಂದರೂ ಕೂಡ ಆಗೋದಿಲ್ಲ. ಎದರಿಂದ ನಮ್ಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದಂದ್ರೆ ಕೇವಲಂ ಗುರು ಸೇವನಾಥ್, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಯಾವ ಸದ್ಗುರುನಾಥನ ಸೇವೆಯನ್ನು ಆಪ್ತ ಅಂಗ ಸ್ಥಾನ ಸದ್ಭಾವ ಚತುರ್ವಿಧ ಸೇವೆಯನ್ನು ನಾವು ಮಾಡಬೇಕು. ಅದೇ ಶ್ರೇಷ್ಠವಾಗಿರ್ತಕ್ಕಂಥ ಸಾಧನ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶನ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅಂತ ಜಗದ್ಗುರು ಅಪ್ಪಾಜಿಯವರು ಶ್ರೇಷ್ಠವಾಗಿರ್ತಕ್ಕಂಥ ಕರುಣಾಗುಣ ಮತ್ತು ಬ್ರಹ್ಮವಿದ್ಯಾ, ಇಲ್ಲಿ ಶ್ರೇಷ್ಠವಾದ ವಿದ್ಯೆ ಎರಡು ವಿದ್ಯೆ ಹೇಳ್ಕೊಂಡು ಬಂದಿದಾರ. ಯಯಾ ಅಕ್ಷರಂ ಅಧಿಗಮ್ಯತೆ ಸಾ ಪರಾವಿದ್ಯಾ ಅಂತ. ಇಲ್ಲಿ ಲೌಕಿಕ ವಿದ್ಯೆ ಅಲ್ಲ, ಯಾವ ವಿದ್ಯಾ ಅಂತಂದ್ರೆ ಯಾವುದರಿಂದ ಆತ್ಮ ಸಾಕ್ಷಾತ್ಕಾರ ಆಗ್ತದ, ಭಗವಂತನ ಸಾಕ್ಷಾತ್ಕಾರ ಆಗ್ತದ ಅಂತ ಬ್ರಹ್ಮ ವಿದ್ಯೆಯನ್ನು ಉಳ್ಳವರಾಗಿರಬೇಕು. ಈ ಎರಡೂ ಗುಣಗಳು ಜಗದ್ಗುರು ಅಪ್ಪಾಜಿಯವರಲ್ಲಿ ಇದ್ದಾವೆ. ಅಂಥ ಸದ್ಗುರುನಾಥನನ್ನು, ಯಾಕಂದ್ರೆ ಒಬ್ಬ ಮಹಾತ್ಮರು ಹೇಳಿದರು ಅಪ್ಪಾಜಿಯವರಲ್ಲಿ ಅಂಥ ಗುಣ ಅದ ಅಂತಂದ್ರೆ, ಈಗ ನಾವು ಒಂದೊಂದು ಗೋತ್ರಕ್ಕೂ ಒಂದೊಂದು ಕುಲಕ್ಕೂ ಒಬ್ಬೊಬ್ಬರು ಗುರುಗಳನ್ನು ನೋಡ್ತೇವೆ. ಒಬ್ಬರು ಸ್ವಾಮಿಗಳು ಹೇಳಿದರು, ಯಾವುದೇ ಕುಲವನ್ನು, ಜಾತಿ, ವರ್ಣ, ಆಶ್ರಮ, ಶ್ರೀಮಂತಿಕೆ, ಬಡತನ ಇವುಗಳನ್ನು ನೋಡಲಾರದೆ, ನಿನ್ನೆ ಒಂದು ಹಳ್ಳಿಯವರು ಒಬ್ಬರು ಹೇಳಿದ್ರು ನನಗೆ, ಅಪ್ಪಾಜಿಯವರು ಸಿದ್ಧಾರೂಢ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಹಳ್ಳಿಗೆ ಹೋಗಿದ್ರಂತ. ಒಂದು ಬಡ ಮುದುಕಿ ಅಪ್ಪಾಜಿ ಅವರ ಹತ್ರ ಬಂದು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು, ಯಪ್ಪ ನನ್ನ ಮನೆಗೆ ಬರಬೇಕು ಅಂತ ಹೇಳಿದಾಗ ಅಪ್ಪವರು ಆ ಬಡ ಮುದುಕಿ ಗುಡಿಸಲದ ಮನೆಯಲ್ಲ, ಗುಡಿಸಲಕ್ಕೆ ಹೋದರು. ಹೋದ ಮೇಲೆ ಅಲ್ಲಿ ಹೇಳಿದ್ರಂತ, ಏ ಈ ಮುದುಕಿ ಗುಡಿಸಲ್ದಾಗ ಅದಾಳ ನೋಡ್ರು ಅಂತ ಊರನ್ನವ್ರಿಗೆ ಹೇಳಿದ್ರೆ, ಒಂದು ತಿಂಗಳದಾಗ ಆ ಮುದುಕಿ ಮನೆಗೆ ಹೋಗಿ ಒಳ್ಳೆ ಮನೆ ಆಗಿತ್ತಂತ. ಅಂದ್ರೆ ಆ ಊರ ಮಂದಿ ಅಪ್ಪವರ ಒಂದು ಮಾತಿಗೆ ಏನು ಮಾಡಿದರು ಅಂತಂದ್ರೆ ಮನೆ ಕಟ್ಟಿಸಿ. ಹಿಂಗೆ ಅಪ್ಪವ್ರ ಜೀವಿಗಳ ಮೇಲೆ ಕರುಣಾನು ಅದಾರ, ಮತ್ತಿನ್ನು ಬ್ರಹ್ಮ ವಿದ್ಯೆ ಉಳ್ಳಂಥವ್ರು ಅದಾರ. ಅಂತ ಸದ್ಗುರುನಾಥ ಸಿಕ್ಕಿದ್ದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಪುಣ್ಯ. ಅಂತ ಸದ್ಗುರುನಾಥನ ಸೇವೆಯನ್ನು ಮಾಡಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುನಾಥನ ಸನ್ನಿಧಾನದಲ್ಲಿ ಸಮರ್ಪಿಸುತ್ತೇನೆ.